Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಸಂಡೇ ಅಂದರೆ ಫೆಬ್ರವರಿ ನೈನ್ತರ vlog ಇದು. ನಾವು ಇವಾಗ ಹೊರಟಿರೋದು sringeri ಶಾರದಾಂಬೆ ದೇವಸ್ಥಾನಕ್ಕೆ. ಸೊ ಮಗನಿಗೆ Aksharabhyasa ಮಾಡಿಸೋದಿತ್ತು, ಹಾಗೆ ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಬಂದ್ವಿ ಅಂದರೆ ಬ್ಯಾಂಗ್ಳೂರಿಂದ ತುಂಬ ದೂರ ಇದೆ ಅಲ್ವಾ, ಸೊ ಕಾರ್ ಡ್ರೈವಿಂಗ್ ಕೂಡ ಹಾಗೇನೆ ಕಷ್ಟ ಆಗುತ್ತೆ, ಮತ್ತು ಮಕ್ಕಳು ಕೂಡ ತುಂಬ ಟಯರ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬಸ್ಸಲ್ಲೇ ಬಂದ್ವಿ. ಇದು ನೋಡಿ sringeri ಶಾರದಾಂಬೆ ದೇವಸ್ಥಾನದ ಎಂಟ್ರೆನ್ಸ್ ಇದು. ನಾನು ಮಗಳನ್ನು ಕೂಡ ಇಲ್ಲೇ Aksharabhyasa ಮಾಡಿಸಿರೋದು. ನಾವು ಬಂದ್ಬಿಟ್ಟು ಇಲ್ಲಿ ರೂಮ್ ಮಾಡ್ಕೊಂಡಿದ್ವಿ. ರೂಮ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ಏಳು ಎಂಟು ಎಂಟೂವರೆ ಗಂಟೆ ಆಗಿತ್ತು ಬೆಳಿಗ್ಗೆ. ಅಷ್ಟೊಂದು ಕ್ರೌಡ್ ಇರಲಿಲ್ಲ, ಯಾಕೆಂದರೆ ಲಾಸ್ಟ್ ಟೈಮ್ ನಾನು ಮಗಳನ್ನು ಕರ್ಕೊಂಡು ಬಂದಾಗ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಮಾರ್ನಿಂಗ್ ಟೈಮಲ್ಲಿ ಆವಾಗ ಬಂದಿರೋದು ನಾವು ಅರೌಂಡ್ ಸೆವೆನ್ ಸೆವೆನ್ ತರ್ಟಿ ಟೈಮಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಕಳೆದ ಸಲ ಕಂಪೇರ್ ಮಾಡಿದರೆ ಇವಾಗ ತುಂಬ ಜನಸಂಖ್ಯೆ ತುಂಬ ಕಡಿಮೆ ಇದೆ. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ. ಒಳಗಡೆ ಹೋಗ್ತಾ ಇದ್ದಾಗೆ ನಮ್ಮ ಲೆಫ್ಟ್ ಸೈಡಿಗೆ ನಮಗೆ ಫಸ್ಟ್ ಸಿಗೋದೇ ಶ್ರೀ ಜಗದ್ಗುರು ನರಸಿಂಹ ಭಾರತಿ ಯಾಗ ಮಂಟಪ. ಅದರ ಪಕ್ಕದಲ್ಲೇ ಇರೋದು Aksharabhyasa ಮಾಡಿಸುವಂಥ ಮಂಟಪ ಇದೆ. ಇಲ್ಲೇ ಎಲ್ಲ ಮಕ್ಕಳಿಗೆ Aksharabhyasa ಮಾಡಿಸೋದು. ಸೊ ಇಲ್ಲಿ ಹಂತ ಹಂತವಾಗಿ ಮಾಡಿಸ್ತಾರೆ. ಅಂದರೆ ಒಂದು ಹಂತದಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳಷ್ಟು ಕೂತ್ಕೊಳ್ಬೋದು ಇಲ್ಲಿ. ಇವಾಗ ನಾವಿಲ್ಲಿ ಬಂದಿದ್ದೀವಿ, ಕೂತಿದ್ದೀವಿ Aksharabhyasa ಮಾಡ್ಸೋಕ್ಕೆ ಅಂತ. ಸುಮಾರು ಹದಿನೈದು ನಿಮಿಷ ಬೇಕಾಗುತ್ತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗೋಗಿತ್ತು, ಇವನು ಹೇಳ್ದಾಗೆ ಕೇಳ್ತಾನ ಇಲ್ವಾ ಅಂತ. ಬಟ್ ಏನೋ ದೇವ್ರ ದಯೆಯಿಂದ ಸುಮ್ಮನೆ ಕೂತ್ಕೊಂಡಿದ್ದ, ಹಾಗೆ ಹೇಳ್ದಾಗೆ ಕೈ ಹಿಡಿಸಿ ಬರ್ಸುವಾಗ ಬರೆದ್ಬಿಟ್ಟಿದ್ದ. ಸೊ ಅದೊಂದು ತುಂಬ ಖುಷಿ ಆಯಿತು ನನಗೆ. ಇಲ್ಲ ಅಂದರೆ ಯಾವಾಗ ಎದ್ದೋಗ್ತಾನೆ, ಯಾವಾಗ ಅವನಂದರೆ ನಿಂತಲ್ಲಿ ಸ್ವಲ್ಪ ಹೊತ್ತು ಕೂಡ ಒಂದು ಸೆಕೆಂಡ್ ಕೂಡ ಅವನು ಇದು ಮಾಡಲ್ಲ. ಅದಕ್ಕೋಸ್ಕರ ತುಂಬ ಭಯ ಆಗಿತ್ತು ನನಗೆ. ಬಟ್ ಎಲ್ಲ ಚೆನ್ನಾಗೇ ಆಯಿತು. ಇವಾಗೆಲ್ಲ Aksharabhyasa ಮಾಡಿಸ್ಕೊಂಡು ನಾವು ದೇವಿನ ದರ್ಶನ ಮಾಡೋಣ ಅಂತ ಒಳಗಡೆ ಹೋಗ್ತಾ ಇದ್ದೀವಿ. ಇವಾಗ ದೇವರ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬರ್ತಾ ಇದ್ದೇವೆ. ಇಲ್ಲೇ ಪಕ್ಕದಲ್ಲಿ ನಮಗೆ ಹರಿಹರ ನಾಮಾಮೃತ ಬರೀಲಿಕ್ಕೆ ಕೊಡ್ತಾರೆ. ಸೊ ಇಷ್ಟೇ ಇದ್ದವರು ಬರಿಬೋದು, ಫೋರ್ಸ್ ಏನಿಲ್ಲ. ನಾನು ಆಲ್ರೆಡಿ ಬರೆದಾಯ್ತು. ಇವಾಗ ನಮ್ಮ ಹಸ್ಬೆಂಡ್ ಬರಿತಾ ಇದ್ದಾರೆ. ರಾಮ ರಾಮ ಅಂತ ನೂರ ಎಂಟು ಸಲ ಬರಿಬೇಕು, ಹಾಗೆಯೇ ಶಿವ ಶಿವ ಅಂತ ನೂರ ಎಂಟು ಸಲ ಬರಿಬೇಕಾಗುತ್ತೆ. ಬರೆದುಬಿಟ್ಟು ನಾವು ಅವರ ಕೈಗೆ ಕೊಡಬೇಕು, ನಮ್ಮ ಹೆಸರು ಎಲ್ಲ ಬರೆದ್ಬಿಟ್ಟು. ನಾನು ಆಲ್ರೆಡಿ ಕಂಪ್ಲೀಟ್ ಮಾಡಿದೆ.
ಸೊ ದೇವಸ್ಥಾನದ ಆನೆ ಎರಡು ಇದು ಎದುರುಗಡೆ ನಿಂತಿದ್ವು. ಸೊ ನನ್ನ ಮಗನಿಗೆ ಆಶೀರ್ವಾದ ತಗೊಳ್ಬೇಕು ಅಂತ ಮಗನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವನಿಗಂತೂ ಫುಲ್ ಖುಷಿ ನೋಡಿ, ಸ್ವಲ್ಪನೂ ಭಯ ಇಲ್ಲ ಅವನಿಗೆ. ನೋಡಿ ಎಷ್ಟು ಇದು ಮಾಡ್ತಾ ಇದ್ದಾನೆ ಅಂದರೆ ಅವನ ಪಪ್ಪ ಕೈ ಹಿಡ್ಕೊಂಡಿದ್ದ ಅವನಿಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ, ಅವನೇ ಕೊಡಬೇಕು ಅವನೇ ಇದು ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾನೆ. ಈ ದೇವಸ್ಥಾನದ ಪಕ್ಕದಲ್ಲೇ ನದಿ ಹರಿತಾ ಇದೆ, ಅಂದರೆ ತುಂಗಭದ್ರಾ ನದಿ ಹರಿತಾ ಇರೋದಿಲ್ಲಿ. ಸೊ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಮೀನುಗಳಿವೆ, ದೇವರ ಮೀನುಗಳು. ಲಾಸ್ಟ್ ಟೈಮ್ ಬಂದಾಗಲ ನಾವು ಬಂದಾಗಲಂತೂ ತುಂಬಾನೇ ಇದ್ವು ನೋಡಿ. ಇಲ್ಲಿ ಕೆಲವರೆಲ್ಲ ಮೀನಿಗೆ ಅಂತ ಆಹಾರ ತಗೊಂಡು ಹೋಗ್ತಾ ಇದ್ದಾರೆ. ಅದು ಕೂಡ ಹಾಗೇನೆ ಔಟ್ಸೈಡ್ ಸಿಗುತ್ತೆ. ನಾವು ಬೇರೆ ಯಾವ್ದ್ಯಾವ್ದು ಇದೆಲ್ಲ ಹಾಕಂಗಿಲ್ಲ, ಅದನ್ನು ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ ಹೊರಗಡೆ. ಸೊ ಅಲ್ಲಿಂದ ನಾವು ಇಸ್ಕೊಂಡು ಹಾಕಬೇಕಾಗುತ್ತೆ. ನೋಡಿ ಎಷ್ಟೊಂದು ಮೀನುಗಳಿದೆ ಅಂದರೆ. ಕ್ಯಾಮರಾದಲ್ಲಿ ನಿಮಗೆ ಮೀನುಗಳು ಕರೆಕ್ಟಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸದೇ ಇರ್ಬೋದು, ಯಾಕೆಂದರೆ ಈ ಮೀನುಗಳು ಆ ಕಡೆ ಈ ಕಡೆ ಓಡಾಡ್ತವಲ್ಲ, ಆವಾಗ ಉಂಟಾಗುವ ಈ ಅಲೆಯಿಂದಾಗಿ ಸೊ ಅದು ಫುಲ್ ಶೇಕ್ ಆಗೋದ್ರಿಂದ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ. ಆದರೆ ತುಂಬ ಮೀನುಗಳಿವೆ ಇಲ್ಲಿ. ಈ ದೇವಸ್ಥಾನ ನೋಡಿ, ಶ್ರೀ ವಿದ್ಯಾಶಂಕರ ದೇವಸ್ಥಾನ. ನೀವು ಈ ಶೃಂಗೇರಿಗೆ ಬಂದರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ದೇವರ ದರ್ಶನ ಮಾಡಿಕೊಂಡು ಹೋಗುವಂಥ ಭಾಗ್ಯ ಸಿಗುತ್ತೆ. ಯಾಕಂದರೆ ಈ ದೇವಸ್ಥಾನದ ಒಳಗಡೆನೆ ತುಂಬ ಗುಡಿಗಳಿವೆ, ಅಲ್ಲದೆ ಅಕ್ಕಪಕ್ಕದಲ್ಲೂ ಕೂಡ ತುಂಬ ಹಿನ್ನೆಲೆ ಇರುವಂತಹ ಪುರಾತನ ದೇವಸ್ಥಾನಗಳು ನಿಮಗೆ ನೋಡಲಿಕ್ಕೆ ಸಿಗ್ಬೋದು. ಇಲ್ಲಿ ನಿಮಗೆ ಶ್ರೀ ಆದಿಶಂಕರಾಚಾರ್ಯ, ಶ್ರೀ ಸುರೇಶಾಚಾರ್ಯ, ಶ್ರೀ ವಾಗೇಶ್ವರಿ ವಿದ್ಯಾರಣ್ಯ, ಹಾಗೆಯೇ ಕೋದಂಡರಾಮಸ್ವಾಮಿ, ಗರುಡ, ಆಂಜನೇಯ, ಶಕ್ತಿ ಗಣಪತಿ, ತೋರಣ ಗಣಪತಿ, ಜನಾರ್ದನ ಸ್ವಾಮಿ, ಮಲಯಾಳ ಬ್ರಹ್ಮ, ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವರ ದರ್ಶನ ಕೂಡ ನೀವು ಮಾಡ್ಕೊಳ್ಬೋದು. ಸೊ ನಾವಿವಾಗ ರೂಮಿಗೆ ಹೋಗಿ ರೆಸ್ಟ್ ತಗೊಂಡು ಇವಾಗ ಸೆಕೆಂಡ್ ಟೈಮ್ ಬರ್ತಾ ಇದ್ದೀವಿ. ಸೊ ಇಲ್ಲೇ ಈ ದೇವಸ್ಥಾನದ ಪಕ್ಕದಲ್ಲಿ ಒಂದು ಸು ತೂಗು ಸೇತುವೆ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೇವೆ.
ನಾವಿಲ್ಲಿಗೆ ಬರುವಾಗ ಸುಮಾರು ಫೈವ್ ಫೈವ್ ತರ್ಟಿ ಆಗಿತ್ತು. ಸೂರ್ಯ ಮುಳುಗೋ ಸಮಯ. ನಾನು ಲಾಸ್ಟ್ ಟೈಮ್ ಕೂಡ ಮಗಳ ಜೊತೆ ಬಂದಾಗಲೂ ಕೂಡ ನಮಗೆ ನೋಡೋಕ್ಕಾಗಿರಲಿಲ್ಲ. ಸೊ ಇವಾಗ ನಾನಿಲ್ಲಿ ಫಸ್ಟ್ ಟೈಮ್ ಬರ್ತಿರೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಸುತ್ತಮುತ್ತಲ ಪರಿಸರ ನೋಡಬೇಕು, ಎಷ್ಟು ಚೆನ್ನಾಗಿದೆ ಅಂದರೆ. ಅದು ಕೂಡ ಈವ್ನಿಂಗ್ ಟೈಮ್ ಆಗಿದ್ದ ಕಾರಣ ಸ್ವಲ್ಪ ಮನಸ್ಸಿಗೂ ಹಾಗೆ ಒಂಥರ ಪ್ರಶಾಂತತೆ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನದಿ, ನದಿಯ ದಡದಲ್ಲಿ ಗಿಡ ಮರಗಳೆಲ್ಲ ನೋಡಿ. ಅದಲ್ಲದೆ ಸೂರ್ಯ ಮುಳುಗುವಂಥ ಸಮಯ ಇವಾಗ. ಸ್ವಲ್ಪ ಹೊತ್ತು ನಾವು ಇಲ್ಲೇ ನಿಂತು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಲ್ಲರಿಗೂ ತುಂಬ ಖುಷಿಯಾಯಿತು. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ಸೊ ನಿಮಗೆಲ್ಲರಿಗೂ ಈ vlog ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗಾದರೆ ಸಿಗೋಣ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.